ಯಾವ ಬಯಕೆಗಳು ಫಲಿಸುವಂತೆ ತೋರುತ್ತಿಲ್ಲ, ಯಾವ ಬಯಕೆಗಳು ಫಲಿಸುವಂತೆ ತೋರುತ್ತಿಲ್ಲ, ಯಾವುದೇ ದಾರಿಯಿಲ್ಲ, ಉಪಾಯ ತೋಚುತ್ತಿಲ್ಲ. ಒಂದು ದಿನ ಸಾವು ಬರುವುದು ನಿಶ್ಚಿತವಿದೆ, ಒಂದು ದಿನ ಸಾವು ಬರುವುದು ನಿಶ್ಚಿತವಿದೆ. ಆದರೆ ಇಡೀ ರಾತ್ರಿ ಏಕೆ ನಿದ್ರೆ ಬರುವುದಿಲ್ಲ? ಮೊದಲು ಮನದ ಸ್ಥಿತಿ ಕಂಡು ನಗು ಬರುತ್ತಿತ್ತು, ಮೊದಲು ಮನದ ಸ್ಥಿತಿ ಕಂಡು ನಗು ಬರುತ್ತಿತ್ತು, ಈಗ ಯಾವ ವಿಷಯಕ್ಕೂ ಬರುವುದಿಲ್ಲ. ಜಪ ತಪದ ಪುಣ್ಯ ಫಲಗಳನ್ನು ಬಲ್ಲೆ ನಾನು, ಜಪ ತಪದ ಪುಣ್ಯ ಫಲಗಳನ್ನು ಬಲ್ಲೆ ನಾನು, ಆದರೆ ಮನಸ್ಸು ಮಾತ್ರ ಅತ್ತ ಕಡೆಗೆ ಹೊರಳುತ್ತಿಲ್ಲ. ನಿನ್ನ ಸ್ಮರಿಸುತ್ತಿಹೆನೆಂದು ಏಕೆ ಕಿರುಚಬಾರದು, ನಿನ್ನ ಸ್ಮರಿಸುತ್ತಿಹೆನೆಂದು ಏಕೆ ಕಿರುಚಬಾರದು, ನನ್ನ ಮೆಲುದೊನಿ ನಿನಗೆ ತಲುಪುತ್ತಿಲ್ಲ. ಇದೆಂತಹ ಸ್ಥಳದಲ್ಲಿ ನಾನಿರುವೆ ಇಲ್ಲಿ, ಇದೆಂತಹ ಸ್ಥಳದಲ್ಲಿ ನಾನಿರುವೆ ಇಲ್ಲಿ, ನನ್ನ ಸುದ್ದಿಯು ನನ್ನ ತನಕ ಬರುವುದಿಲ್ಲ. ವಿಷಯವೇ ಅಂತಹದು, ಅದಕ್ಕೆ ಮೌನಿಯಾದೆ, ವಿಷಯವೇ ಅಂತಹದು, ಅದಕ್ಕೆ ಮೌನಿಯಾದೆ, ಇಲ್ಲದಿದ್ದರೆ ನನಗೇನು ಮಾತು ಬರುವುದಿಲ್ಲ. ಸಾಯುವ ಆಸೆಯಲ್ಲಿ ಸಾಯುತ್ತಿರುವೆ ಸಾಯುತ್ತಿರುವೆ, ಸಾವು ಬರುತ್ತದೆ ಆದರೆ ಬರುವುದಿಲ್ಲ. ಯಾವ ಮುಖ ಹೊತ್ತು ಹೋಗುವೆ ಕಾವಾಕ್ಕೆ ಗಾಲಿಬ್, ಯಾವ ಮುಖ ಹೊತ್ತು ಹೋಗುವೆ ಕಾವಾಕ್ಕೆ ಗಾಲಿಬ್, ಆದರೆ ನಿನಗೆ ನಾಚಿಕೆಯು ಬರುವುದಿಲ್ಲ. ಯಾವ ಬಯಕೆಗಳು ಫಲಿಸುವಂತೆ ತೋರುತ್ತಿಲ್ಲ, ಯಾವುದೇ ದಾರಿಯಿಲ್ಲ, ಉಪಾಯ ತೋಚುತ್ತಿಲ್ಲ, ಉಪಾಯ ತೋಚುತ್ತಿಲ್ಲ.